ಆಗೋದು ಸ್ವಾಭಾವಿಕ ಆಗೋದು ಯಾಕಂದ್ರೆ ಯಾವುದೇ ಒಂದು ಕೇಸನ್ನು ಯಾರು ಕೂಡ ಅದನ್ನ ಮೆರಿಟ್ ಮಗ ನೋಡ್ಲಿಕ್ಕೆ ಹೋಗೋಲ್ಲ ಒಂದು ಲಾಭ ಹೆಂಗ್ ಪಡಿಬೇಕು ಅಂದ್ರೆ ರಾಜಕೀಕರಣ ಹೆಂಗ್ ಮಾಡ್ಬೇಕು ಅನ್ನೋದು ಉದ್ದೇಶ ಹಂಗಾಗಿ ಏನೋ ಒಳ್ಳೇದ್ ಮಾಡ್ಲಿಕ್ಕೆ ಅವರು ಅದನ್ನ ಯಾವ್ದೋ ಒಂದ್ ಹಿಂಗಲ್ನಲ್ಲಿ ಈ ತರ ಹೇಳಕ್ಸ್ ಮಾಡ್ತಾರ ಸ್ವಲ್ಪ ಪೊಲೀಸರು ಕೆಲಸ ಮಾಡ್ತಿದ್ರೆ ಮಾಡ್ಲಿ ಅವ್ರಿಗೆ ಮಾಡ್ಲಿಕ್ಕೆ ಅವಕಾಶ ಕೊಡಿ ಯಾಕಂದ್ರೆ ಅದನ್ನ ಇವರೇ ಅಡ್ವಾನ್ಸ್ ಜಜ್ಮೆಂಟ್ ಕುರಿತ ಏನೋ ಅವಶ್ಯಕತೆ ಇಲ್ಲ ಮಾಡ್ಲಿ ಎರಡು ಮೂರು ತಿಂಗಳ ಟೈಮ್ ಬೇಕಾಗುತ್ತೆ ತನಿಖೆ ಮಾಡ್ಲಿ ನೋಡೋಣ ಏನು ಸತ್ಯಾಶವ್ರಿಗೆ ಬರ್ತದೆ ಅವ್ರು ಯಾವಾಗಲೂ ಮಾಡತ್ತಾರ ಚುನಾವಣೆ ಇನ್ನೂ ಬಂದ್ರೆ ಅಡ್ವಾನ್ಸ್ ಸ್ಟಾರ್ಟ್ ಮಾಡ್ಯಾರ ಈ ವಿಜಯ ಆರು ತಿಂಗಳಿರ್ತಾರೆ ಸ್ಟಾರ್ಟ್ ಮಾಡ್ತಾರ ಅವ್ರು ಈಗ ಮೂರು ತಿಂಗಳ ಮೂರು ವರ್ಷ ಮೊದ್ಲು ಸ್ಟಾರ್ಟ್ ಮಾಡಿದಾರೆ ಅವ್ರ ಸಾಧನಿಲ್ಲ ಹಿಂದೆ ಕರಾವಳಿಯಲ್ಲಿ ಬಹಳಷ್ಟು ಹಿಂದೂಗಳ ಅಂತ ಹೇಳಿದ್ರು ಅದು ಸಿ ಬಿ ಐ ಇನ್ವೆಸರಿ ಮಾಡ್ರು ಎಸ್ ಐ ಟಿ ಮಾಡಿದ್ರು ಅದಕ್ಕಿಕ್ಕೂ ಸಮ್ಮದಿಲ್ಲ ಅವ್ರು ಯಾವಾಗಲೂ ಆರೋಪ ಮಾಡ್ತಾನೆ ಇರ್ತಾರೆ ಅಲ್ಲಿ ಸರ್ಕಾರ ತನಿಖೆ ಮಾಡ್ತಾರೆ ಅವ್ರು ಹೇಳ ಇಬ್ರು ಅವ್ರು ಹೇಳಾರ ಆನೆ ಇರ್ತ ಅವ್ರು ಹೇಳ ಕಾಲಿಲ್ಲ ಅವ್ರು ಹೇಳ್ಯಾರ ಮತ್ತ ಮುಸ್ಕಿನ ಗುದ್ದಾಟ ಪ್ರಶ್ನೆ ಬರ್ದಲ್ಲ ಇಲ್ಲ ಅದು ಗೊತ್ತಿಲ್ಲ ಅದು ನಮ್ಗೆ ನಮ್ಮ ಹಂತಲ್ಲಿ ಮಾಡ್ಬೋದು ಅವಕಾಶ ಟೈಮ್ ಬಂದಾಗ ಮಾಡ್ತಾರೆ ಯಾವಾಗ ಸೂಕ್ತ ಆಗ್ತೈತೆ ಅವಾಗ ನಮ್ಮ ವರಿಷ್ಠರು ನಿರ್ಧಾರ ಮಾಡ್ತಾರೆ ಅದನ್ನು ನಾವು ಹೇಳಲಿಕ್ಕೆ ಆಗೋದಿಲ್ಲ ಅಲ್ಲ ಅದನ್ನೇ ಅವರು ಹೈ ಕಮಾಂಡ್ ಅದು ಅವ್ರು ಡಿಶನ್ ತಗೋಬೇಕು ನಾವಲ್ಲ ಸೊ ಕಾದ್ ಕಾದ್ ನೋಡೋಣ ಏನೇ ಇದ್ರೆ ಡಿಶನ್ ಅವರಲ್ಲ ಟೈಮ್ ಆಗಿದೆಯೋ ಅಥವಾ ಒಬ್ರಿಗೆ ಒಂದೇ ನಿರ್ಧಾರ ಮಾಡೋದು ಅವ್ರ ಜವಾಬ್ದಾರಿ ಅದ್ರ ಬಗ್ಗೆ ನನಗೆ ಪೂರ್ಣ ಮಾಹಿತಿ ಇಲ್ಲಾರ ಈಗ ಎಸ್ ಐ ಟಿ ಮಾಡ್ತಾ ಇದ್ದಾರೆ ತನಿಖೆ ಮಾಡಲಿ ಎರಡು ಕೂಡ ಹೆಚ್ಚು ಕಮ್ಮಿ ನ್ಯಾಯಾಲಯದಲ್ಲಿ ಹೋಗ್ತಾವೆ ಎರಡು ತಿಮ್ಮವತ್ತಿರು ತಿರು ಬರ್ತದೆ ನೋಡೋದ್ ಕಾಲ ಸರ್ ಆ್ಯಕ್ಚುಲಿ ಸೌಜನ ಬಗ್ಗೆ ಕ್ಲೀನ್ ಇರಲಿ ಅದೇ ಕಾರಣಕ್ಕೆ ಅನೇಕ ಪ್ರಕಾರ ಆದರೆ ಪ್ರಮುಖ ಅಂದರೆ ಸೌಜನಿಕ ಕೇಸ್ ಮಾಡುವ ಅಂತ ಹೇಳಿದ್ರು ನೋಡೋರು ಸರ್ಕಾರ ಅದ್ರ ಬಗ್ಗೆ ಸೂಕ್ತ ನಿರ್ಧಾರ ಮಾಡ್ತಾರೆ ಎಲ್ಲರಿಗೂ ನ್ಯಾಯ ಸಿಗಬೇಕು ಅನ್ನೋ ದೃಷ್ಟಿ ಇಲ್ಲೇ ನಿರ್ಧಾರ ಮಾಡ್ತಾರೆ ಕಾದ್ ನೋಡೋಣ ಅಷ್ಟೇ ಸರ್ ಸಿದ್ಧರಾಮಯ್ಯ ಐದು ವರ್ಷ ಅಲ್ಲ ಏನೇ ಇದ್ರು ಹೈಕಮಾಂಡ್ ನಿರ್ಧಾರ ಮಾಡಬೇಕು ಈಗಾಗಲೇ ಅವರವರ ಅಭಿಪ್ರಾಯನ ಸ್ಪಷ್ಟವಾಗಿ ಹೇಳಿದ್ದಾರೆ ನಾವು ಐದು ವರ್ಷ ಇರ್ತು ಸಿ ಎಂ ಅವ್ರು ಹೇಳಿದ್ದಾರೆ ಜಾಗ ಖಾಲಿ ಇಲ್ಲ ಅಂತ ಅವರೇ ಹೇಳಿದ್ದಾರೆ ಡಿ ಸಿ ಎಂ ಅವರು ಇನ್ನು ಅವರು ಅವರೇ ಹೊಂದಾಣಿಕೆ ಆದಾಗ ಮತ್ತೆ ನಾವು ಅದ್ರ ಬಗ್ಗೆ ನಾವೇ ಹೇಳಬೇಕು ಅದಿಲ್ಲ ಇಲ್ಲ ನಾವ್ಯಾವ ಕ್ಲೇಮ್ ಮಾಡಿಲ್ಲ ಅದ್ರ ಬಗ್ಗೆ ನಾವ್ ಯಾವಾಗ ಹೇಳಿದ್ವಿ ಪದೇ ಪದೇ ಹೋಗ್ತಾರೆ ನಮ್ಮ ಡಿಪಾರ್ಟ್ಮೆಂಟ್ ಕೆಲಸ ಇರ್ತಾರೆ ಬೇರೆ ಕೆಲಸ ಇರೋದು ಡೆಲ್ಲಿಗಿಂತ ಹೋಗಲೇಬೇಕಾಗ್ತೈತಿ ಮತ್ತು ಹೋಗ್ತೀವಿ ಅದಕ್ಕೂ ರಾಜಕೀಯ ಯಾವುದೇ ಸಂಬಂಧ ಇರೋಲ್ಲ ಓಕೆ ಏನಾದರೂ ಹಣಕಾಸು ತೊಂದರೆ ಇಲ್ಲ ರಸ್ತೆಗಳಿಗೆ ತೊಂದರೆ ಇಲ್ಲ ತೊಂದರೆ ಇಲ್ಲ ನಮಗೇನು ಬಜೆಟ್ನಲ್ಲಿ ಕೊಟ್ಟಿದ್ದಾರೆ ಕೊಟ್ಟೇ ಕೊಡ್ತಾರೆ ಆ ಇತಿ ಮಿತಿಯಲ್ಲಿ ನಾವು ಕೆಲಸ ಮಾಡ್ತೀವಿ ರಾಜ್ಯದಲ್ಲಿ ಶಾಸಕರ ಗುಂಪುಗಾರಿಕೆ ಬಂಡಾಯ ಶಮನ ಮಾಡೋದಕ್ಕೆ ಐವತ್ತು ಟೊಮೆಟಾನು ಕೊಟ್ಟಿದ್ದಾರೆ ಅಂತ ಕೇಳ್ಕೊಡ್ತೀವಿ ಕೊಟ್ಟೇಬೇಕಿಲ್ಲ ಮತ್ತೆ ನೀವೇ ಹೇಳ್ತೀರಿ ಈ ಕಡೆ ಬಿಜೆಪಿಯವ್ರು ಹೆಂಗೆ ಹೇಳಿದ್ರ ದುಡ್ಡು ಇಲ್ಲ ದುಡ್ಡು ಇಲ್ಲ ಅಂತ ನೀವ್ ನಮ್ಮ ಪ್ರಶ್ನೆ ಕೇಳ್ತಾರೆ ಮತ್ತೆ ಕೊಟ್ಟ ಮ್ಯಾಗ ನೀವು ಈ ಕೇಳಿ ನಾವೇನು ಮಾಡ್ಬೇಕು ಬಿಜೆಪಿಯವ್ರಿಗೆ ಇಪ್ಪತ್ತೈದು ಕಾಂಗ್ರೆಸ್ ಕಾಂಗ್ರೆಸ್ಗೆ ಐವತ್ತು ಕೋಟಿದಾರೆ ಯಾಕಂದ್ರೆ ನಮಗೂ ಹಂಗೆ ಮಾಡಿದ್ರು ಅವರು ನಮಗೆ ಬರೀ ಐದು ಕೋಟಿ ಕೊಟ್ಟಿದ್ರು ಅವ್ರಿಗೆ ನೂರು ಕೋಟಿ ಕೊಟ್ಟಿದ್ರು ನನಗೆ ಐದು ಕೋಟಿ ಕೊಟ್ಟಾರೆ ನನಗೆ ಇದ್ರೆ ಅಂದ್ರೆ ಎಲ್ಲ ಎಲ್ಲರಿಗೂ ಐದೈದು ಕೋಟಿ ಕೊಟ್ಟಿದ್ದಾರೆ ಅವ್ರಿಗೆ ನೂರು ಕೋಟಿ ಕೊಟ್ಟಿದ್ದಾರೆ ನಾವು ಅರ್ಧ ಅರ್ಧ ಮಾಡಿದೀವಿ ಹ್ಮ್ ಐವತ್ತು ನಮಗೆ ಕೊಟ್ಟಿದೀವಿ ಕಳೆ ಸಾರಿನೂ ಸೇಮ್ ಆಗಿದೆ ಈ ಸಾರಿ ಸೇಮ್ ಆಗಿದೆ ಸಾಲ ಅಲ್ಲ ನಿಜ ಅದಕ್ಕೆ ಹೇಳುದಲ್ಲ ಒಂದೇ ಸಾರಿ ಎಲ್ಲ ಮಾಡ್ಲಿಕ್ಕೆ ಆಗೋಲ್ಲ ಅಂತವಾಗಿ ಮಾಡಬೇಕಾಗುತ್ತೆ ಮುಂದಿನ ತಿಂಗಳಲ್ಲಿ ಇನ್ನೂ ಹೆಚ್ಚು ಕೊಡಲಿಕ್ಕೆ ಸಿದ್ದರಾಮಯ್ಯ ಪ್ರಯತ್ನ ಮಾಡ್ತಾರೆ ಕೊಡ್ತಾರೆ ಬಗ್ಗೆ ಅದು ಏನೋ ಕಟ್ತಿದ್ದಾರೆ ರಿಕ್ವೆಸ್ಟ್ ಮಾಡಿದ್ರು ಅವರು ಖಾಲಿ ಇದೆ ಕೊಟ್ಟಿರಬಹುದು ನಾವು ಮರಾಠಿ ಹಿಂದಿ ಕನ್ನಡ ಇಂಗ್ಲಿಷ್ ಅಂತ ಹೇಳಲಿಕ್ಕೆ ಖಾಲಿ ಇದೆ ಕೊಟ್ಟಿರ್ಬೋದು ಅದು ನಮಗೇನು ಅವಶ್ಯ ಬಿದ್ದರೆ ಅದನ್ನ ನಾವು ತೊಗೊಳ್ತೀವಿ ಯಾವುದೇ ಟೈಮ್ ನಮಗೆ ಅವಶ್ಯಕತೆ ಬಿದ್ದರೆ ಓಕೆ ಜಿಲ್ಲೆ ಮಾಡ್ಲಿಕ್ಕೆ ಗೋಕಾಕು ಚಿಕ್ಕೋಡಿ ಇದೆ ಅಲ್ಲ ಗೋಕಾಕ್ ಚಿಕ್ಕೋಡಿ ಎರಡು ಡಿಮಾಂಡ್ ಇದೆ ಆದ್ರೆ ಅಂತಿಮವಾಗಿ ಸರ್ಕಾರ ನಿಯಂತ್ರಣ ಮಾಡಬೇಕು